ನಮಸ್ಕಾರ ಎಲ್ಲರಿಗೂ. ನಾನು ಮೊಹಮ್ಮದ್ ಹಸೇನ್ ಖಾನ್. ನಾನು ಕರ್ನಾಟಕದ ಬಗ್ಗೆ ಎರಡು ಮಾತನಾಡುತ್ತೇನೆ. ಕರ್ನಾಟಕ ಎಂಬುದು ಒಂದು ರಾಜ್ಯದ ಅಥವಾ ಒಂದು ಮಣ್ಣಿಗೆ ಇರುವ ಹೆಸರಲ್ಲ. ಅಖಂಡ ಕರ್ನಾಟಕ ರಚನೆಗೆ ಒಂದು ವಿಶಿಷ್ಟವಾದ ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಹೋರಾಟವಿದೆ, ಆಸೆ ಆಶಯಗಳಿವೆ. ಕರ್ನಾಟಕವೆಂದರೆ ದಿವ್ಯ ಮಂತ್ರ, ಕನ್ನಡಿಗರ ಒಗ್ಗೂಡಿಸುವ ಶಕ್ತಿ. ಕನ್ನಡ ಮಾತೆ ಎದುರು ಬಿದ್ದವರಿಗೆ ದೇವಿ. ಅವಳು ಸಿಡಿಲು, ಅವಳು ಬೆಂಕಿ. ಆಕೆಗೆ ಕಾಯುವ ಹಾಗೂ ಕೊಲ್ಲುವ ಎರಡು ಶಕ್ತಿವಿದೆ. ಕೆಟ್ಟ ಶಕ್ತಿಯನ್ನು ನಾಶಕ್ಕೆ ಬಲ ನೀಡುವ ಸ್ಫೂರ್ತಿ ಅವಳು. ಅವಳ ಚಿತ್ರವನ್ನು ಮನಸ್ಸಿಗೆ ತಂದುಕೊಂಡರೆ ಎಲ್ಲ ಕನ್ನಡಿಗರ ಅಂತರಾತ್ಮದಲ್ಲಿ ಹೋರಾಟದ ದಿಟ್ಟ ಶಕ್ತಿ ಹರಿದಾಡಿರುತ್ತದೆ. ಜಯ ಕರ್ನಾಟಕ. ನಮಸ್ಕಾರ.